ಪ್ರಧಾನಿ ನರೇಂದ್ರ ಮೋದಿ ಎಪ್ಪತ್ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಇದೇ ಟೈಮಲ್ಲಿ ಭಾರತೀಯರಿಗೆ ಭರ್ಜರಿ ಗಿಫ್ಟ್ ಒಂದನ್ನ ಕೊಟ್ಟಿದ್ದಾರೆ. ಕಪ್ಪು ಹಣ ತರ್ತೀವಿ ಎಲ್ಲಿ ಅಂತಿದ್ದೋರಿಗೆ ಈಗ ಹೊಸ ಭರವಸೆಯೊಂದನ್ನ ಕೊಟ್ಟಿದ್ದಾರೆ. ಎಲ್ಲರ ಅಕೌಂಟ್ಗೆ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ದಾರೆ. ಮೋದಿ ಯಾರಿಗೆ ಎಷ್ಟು ಹಣ ಹಾಕ್ತಾರೆ ಅನ್ನೋದನ್ನ ಹೇಳ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ನರೇಂದ್ರ ಮೋದಿ ಮೂರನೇ ಅವಧಿಗೆ ಪ್ರಧಾನಿಯಾಗಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದಲೂ ಮೋದಿ ಅನೇಕ ಯೋಜನೆಗಳನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ ಹಾಗೂ ಅವುಗಳಲ್ಲಿ ಸಾಕಷ್ಟು ಯೋಜನೆಗಳು ಹಲವು ವರ್ಷಗಳ ಕಾಲ ಉಳಿಯುವಂಥದ್ದು. ಯಾಕಂದ್ರೆ ಮೋದಿ ತಮ್ಮ ಪ್ರತಿ ಹೆಜ್ಜೆಯನ್ನ ಆಲೋಚಿಸಿ ಇಡ್ತಾರೆ. ಮೋದಿ ತಮ್ಮ ವಿನೂತನ ಆಡಳಿತ ವೈಖರಿಯಿಂದ ದೇಶ ಅತ್ಯಂತ ವೇಗಗತಿಯಲ್ಲಿ ಸಾಗ್ತಾ ಇದೆ. ಭಾರತ ಎಷ್ಟು ಬಲಿಷ್ಠ ರಾಷ್ಟ್ರ ಅನ್ನೋದನ್ನ ವಿಶ್ವಕ್ಕೆ ಗೊತ್ತಾಗುವಂತೆ ಮಾಡಿದ್ದಾರೆ. ಇದೀಗ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಆಚರಿಸಿಕೊಂಡಿರೋ ಮೋದಿ ಎಲ್ಲರಿಗೂ ಹತ್ತು ಸಾವಿರ ಹಣ ನೀಡೋ ಘೋಷಣೆಯೊಂದನ್ನು ಘೋಷಿಸಿದ್ದಾರೆ. ಸುಭದ್ರಾ ಎಂಬ ಯೋಜನೆಯ ಮೂಲಕ ಭಾರತೀಯರಿಗೆ ಮೋದಿ ಬಂಪರ್ ಆಫರ್ ಒಂದನ್ನು ನೀಡಿದ್ದಾರೆ. ಇಂದು ಸುಭದ್ರಾ ಯೋಜನೆಗೆ ಮೋದಿ ಚಾಲನೆಯನ್ನ ಕೊಟ್ಟಿದ್ದಾರೆ. ಸುಭದ್ರಾ ಯೋಜನೆಯನ್ನ ಪ್ರಮುಖವಾಗಿ ಒಡಿಶಾದ ಮಹಿಳೆಯರಿಗಾಗಿ ಮಾಡಲಾಗಿದೆ. ರಾಷ್ಟ್ರ ನಿರ್ಮಾಣದ ಪ್ರಮುಖ ಭಾಗವಾಗಿರುವ ಒಡಿಶಾ ರಾಜ್ಯದ ಮಹಿಳೆಯರನ್ನ ಸಬಲೀಕರಣಗೊಳಿಸುವುದು ಯೋಜನೆಯ ಮುಖ್ಯ ಗುರಿಯಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಒಡಿಶಾ ರಾಜ್ಯದ ಇಪ್ಪತ್ತೊಂದರಿಂದ ಅರವತ್ತು ವರ್ಷದ ನಡುವಿನ ಅರ್ಹ ಮಹಿಳೆಯರಿಗೆ ವರ್ಷಕ್ಕೆ ಹತ್ತು ಸಾವಿರ ನೀಡಲು ಮೋದಿ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ. ಅಂದಹಾಗೆ ಈ ಯೋಜನೆಗೆ ಒಡಿಶಾದ ದೇವತೆಯ ಅತ್ಯಂತ ಪ್ರೀತಿ ಪಾತ್ರಳಾಗಿದ್ದ ಸುಭದ್ರಾ ಎಂಬ ಸಹೋದರಿಯ ಹೆಸರನ್ನ ಇಡಲಾಗಿದೆ. ಮುಂದಿನ ಐದು ವರ್ಷಗಳಲ್ಲಿ ಐವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತೈದು ಕೋಟಿ ಬಜೆಟ್ನಲ್ಲಿ ಮೀಸಲಿಡಲಾಗ್ತಿದೆ. ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿಯನ್ನ ಎರಡು ಕಂತುಗಳಾಗಿ ನೀಡಲಾಗ್ತಿದೆ. ಮೊದಲನೇ ಕಂತನ್ನ ರಕ್ಷಾಬಂಧನದಂದು, ಎರಡನೇ ಕಂತನ್ನ ಮಹಿಳಾ ದಿನಾಚರಣೆಯಂದು ನೀಡಲಾಗ್ತಿದೆ ಅಂತೆ. ಈ ಸುಭದ್ರಾ ಯೋಜನೆಗೂ ರೂಲ್ಸ್ ಇದೆ. ಆರ್ಥಿಕವಾಗಿ ಸದೃಢವಾಗಿರೋ ಮಹಿಳೆಯರಿಗೆ, ಸರ್ಕಾರಿ ಕೆಲಸದಲ್ಲಿರೋ ಮಹಿಳೆಯರಿಗೆ ಹತ್ತು ಸಾವಿರ ಹಣ ಸಿಗಲ್ಲ. ಇದರ ಜೊತೆಗೆ ಬೇರೆ ಬೇರೆ ಮೂಲಗಳಿಂದಲೂ ಸರ್ಕಾರದ ಹಣ ಪಡೆಯುತ್ತಿರೋ ಈ ಯೋಜನೆಗೆ ಫಲಾನುಭವಿಗಳಾಗಲ್ಲ. ಈಗಾಗಲೇ ಐವತ್ತು ಸಾವಿರ ಮಹಿಳೆಯರನ್ನ ಈ ಯೋಜನೆಗೆ ನೋಂದಾಯಿಸಿಕೊಂಡಿದ್ದಾರೆ.